Hi hello, welcome back to my channel Meera Kalyana ಭಾಗ 18. ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಶುರು ಮಾಡೋಣ. ಇದೆಲ್ಲ ನನ್ನಿಂದಲೇ, ಸುಮ್ಮನೆ ಇಲ್ಲದೆ ಹೋಗಿ ಇವಳಿಗೆ ತಾಳಿ ಕಟ್ಟಿ ಈಗ ನೋಡಿದರೆ ನಾನೇ ಇವಳಿಗೆ ಸೋತು ಹೋಗ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಮತ್ತೆ ಹೊರಗಿನಿಂದ ಮೀರಾ ಎಜೆಯನ್ನ ಗಂಡ ಅಂದರೆ ಅಮ್ಮ ಬೈಬೋದು ಅಂತ ರೀ ರೀ ಬನ್ನಿ ತಿಂಡಿಗೆ ಅಂತ ಮತ್ತೆ ಕರೆದಳು. ಏಜೆ ಬಂದು ಮೀರಾ ತಲೆ ತಗ್ಗಿಸಿ ಎಲ್ಲರಿಗೂ ಕೂಡ ಬಡಿಸಿ ಸುಮ್ಮನೆ ನಿಂತವಳನ್ನ ರೇಖಾ ಅವರು ನೀನು ಕೂಡ ಕೂತ್ಕೋ ಎಂದು ಏಜೆ ಪಕ್ಕದಲ್ಲಿ ಕೂರಿಸಿ ಅವಳಿಗೂ ಕೂಡ ತಿಂಡಿಯನ್ನ ಬಡಿಸುತ್ತಾ ಏಜೆ ಅವರೇ ಅಂತ ಮೀರಾ ಅಮ್ಮ ಕೇಳಿದ್ರು. ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಿತ್ತು ಎಂದು ಅವನ ಮುಖವನ್ನ ನೋಡಲು, ಇಲ್ಲ ಅತ್ತೆ, ತುಂಬ ಕೆಲಸಗಳಿವೆ, ಇನ್ನೊಂದು ಸಾರಿ ಬಂದಾಗ ಖಂಡಿತ ಇದ್ದು ಹೋಗ್ತೀವಿ. ಈಗ ನಾನು ಮೀರಾನ ಮನೆಗೆ ಬಿಟ್ಟು ನಾನು ಶೂಟಿಂಗ್ಗೆ ಹೋಗಬೇಕು ಎಂದು ಅವರ ಬಳಿ ಮಾತಾಡ್ತಾ ಇದ್ದ. ಏಜೆ ತನ್ನ ಹೆಸರನ್ನ ಮೊದಲ ಬಾರಿಗೆ ಅವನ ಬಾಯಿಂದ ಕೇಳಲು, ನಿಜವಾಗಿಯೂ ನನ್ನ ಹೆಸರು ಇಷ್ಟೊಂದು ಚೆನ್ನಾಗಿದೆಯಾ ಎಂದು ಅವಳ ಮುಖದಲ್ಲಿ ನಾಚಿಕೆ ಆವರಿಸಿತು. ತಿಂಡಿ ತಿಂದು ಏಜೆ ಮೀರಾಳಿಗಾಗಿ ಕಾಯುತ್ತಾ ವಿಕ್ಕಿ ಜೊತೆಗೆ ಮಾತನಾಡುತ್ತಾ ಕುಳಿತರೆ ಮೀರಾ ಲೇಟಾದರೆ ಕೋಪ ಮಾಡ್ಕೋತಾರೆ, ಮೊದಲೇ ಕೋಪಿಷ್ಟ, ಅಷ್ಟೇ ಅಲ್ಲದೆ ಮೊದಲ ರಾತ್ರಿ ನೆಲದ ಮೇಲೆ ಮಲಗಿರುವ ಕೋಪ ಬೇರೆ ಇದೆ. ಇನ್ನು ಈಗಲೂ ಕೂಡ ಲೇಟ್ ಆದರೆ ಬರೀ ಕಣ್ಣಲ್ಲೇ ಯುದ್ಧ ಮಾಡ್ತಾ ಇದ್ದವನು ಆಮೇಲೆ ಡೈರೆಕ್ಟಾಗಿ ಯುದ್ಧ ಮಾಡೋಕೆ ಬಂದರೂ ಆಶ್ಚರ್ಯ ಇಲ್ಲ ಎಂದು ಬೇಗನೆ ರೆಡಿಯಾಗಿ ತನ್ನ ಲಗೇಜ್ ಹಿಡಿದು ಹೊರಗೆ ಬಂದಳು ಮೀರಾ. ಹೀರೋ ಮೀರಾ ಬಂದ್ಲು ಎಂದು ವಿಕ್ಕಿ ಮಾತಿಗೆ ಸರಿ, ಟೈಮ್ ಸಿಕ್ಕಾಗ ಮನೆ ಕಡೆಗೆ ಬಾ, ಹಾಗೆ ಚೆನ್ನಾಗಿ ಓದು ಎಂದು ಅವನ ತಲೆಯನ್ನ ಸವರಿ ಮೀರಾ ಕೈಯಲ್ಲಿದ್ದ ಬ್ಯಾಗನ್ನ ತೆಗೆದುಕೊಂಡವನು ಅತ್ತೆ ಮತ್ತು ಮಾಮ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡು ಹೊರಗೆ ಹೋದನು. ಇದೆಲ್ಲ ಒಂದು ಕನಸು ಕಂಡಂತೆ ಅವನನ್ನೇ ಆಶ್ಚರ್ಯದಿಂದ ನೋಡುತ್ತಾ ತನ್ನ ತಂದೆ ತಾಯಿಗೆ ಹೋಗಿ ಬರುವುದಾಗಿ ತಿಳಿಸಿ ನಿಧಾನವಾಗಿ ಬಂದು ಕಾರಿನ ಬಳಿ ಡೋರ್ ತೆಗೆದು ಕುಳಿತು ವಿಕಿಗೆ ಹೋಗಿ ಬರುವುದಾಗಿ ತಿಳಿಸಿ ಸುಮ್ಮನೆ ಕಿಟಕಿಯ ಕಡೆ ಮುಖ ತಿರುಗಿಸಿ ಕುಳಿತವಳನ್ನ ಕಂಡು ಏಜೆ ಮನೆ ಕಡೆಗೆ ಕಾರು ತಿರುಗಿಸಿದನು. ಬೆಳಿಗ್ಗೆಯೇ ಮನೆ ಕಡೆಗೆ ಬಂದ ಏಜೆ ಮತ್ತು ಮೀರಾ ಕಂಡು ಹೇಮಾ ಅವರಿಗೆ ಮೀರಾ ಬಂದು ಕೆಲವು ದಿನಗಳಾದರೂ ಕೂಡ ತನ್ನ ತಾಯಿಯಂತೆ ಕಾಣ್ತಾ ಇದ್ದ ಮೀರಾ ಇಲ್ಲದೆ ಮನೆ ಮತ್ತು ಹೇಮಾ ಅವರ ಮಾನವು ಖಾಲಿ ಎನಿಸಿತು. ಬೆಳಗ್ಗೆಯೇ ಬಂದ ಮಗ ಸೊಸೆಯನ್ನ ಕಂಡು ಸಂತೋಷವಾಯಿತು. ಮೀರಾ ಕೆಳಗೆ ಇಳಿದು ತನ್ನ ಲಗೇಜ್ನ ತೆಗೆದುಕೊಂಡು ತನ್ನ ನಂತರ ಏಜೆ ಹೇಮಾ ಅವರಿಗೆ, ಅಮ್ಮ ತುಂಬ ಶೂಟಿಂಗ್ ಕೆಲಸಗಳಿವೆ, ನನಗೆ ಈಗ ಒಳಗೆ ಬರುವಷ್ಟು ಟೈಮ್ ಕೂಡ ಇಲ್ಲ ನನ್ನ ಬಳಿಯಲ್ಲಿ ಇಲ್ಲ ಎಂದು ಹೇಮಾ ಅವರ ಮುಂದಿನ ಮಾತುಗಳಿಗೂ ಕೂಡ ಅವಕಾಶನೇ ಕೊಡದೆ ಕಾರನ್ನ ಸೆಟ್ ಕಡೆಗೆ ತಿರುಗಿಸಿದನು. ಅಲ್ಲ ಮೀರಾ, ಇವನು ನನ್ನ ಮಾತುಗಳನ್ನು ಕೂಡ ಕೇಳದೆ ಒಬ್ಬನೇ ಮಾತನಾಡಿ ಹೋಗ್ತಾ ಇದ್ದಾನೆ ಎಂದು ನಗುತ್ತಾ ಆರೋಹಿ ಕೈ ಹಿಡಿದು, ಮೀರಾ ಪುಟ್ಟ, ನಿಮ್ಮ ಮನೆಯಲ್ಲಿ ಏನಾದರೂ ನಿಮ್ಮ ಮನಸ್ಸಿಗೆ ನೋವು ಆಗುವ ಹಾಗೆ ನಡ್ಕೊಂಡಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಮಗಳೇ, ಅವನ ಕಡೆಯಿಂದ ನಾನು ಕ್ಷಮೆ ಕೇಳ್ತೇನೆ ಎಂದು ಅವಳ ಮುಖವನ್ನು ನೋಡಲು, ಅಯ್ಯೋ ಅಮ್ಮ, ನೀವು ಕ್ಷಮೆ ಕೇಳುವಂತೆ ಅವರೇನು ನಮ್ಮ ಜೊತೆಗೆ ಒರಟಾಗಿ ನಡ್ಕೊಂಡಿಲ್ಲ ಅಮ್ಮ. ನಿಜ ಹೇಳಬೇಕು ಅಂದರೆ ನಾನು ನಿಮ್ಮ ಮಗನ ಇನ್ನೊಂದು ಮುಖವನ್ನು ನೋಡಲು ಅಂದೇ ನಮ್ಮ ಮನೆಯಲ್ಲಿ ಸಿಕ್ಕಿತು ಎಂದು ಖುಷಿಯಿಂದ ಹೇಳಲು ಗೊಂದಲದಿಂದ ಮೀರಾ ಏನು ಹೇಳ್ತಾ ಇದೀಯಾ ನೀನು ಎಂದು ಅವಳ ಮುಖವನ್ನು ನೋಡಲು, ಹೌದು ಅಮ್ಮ, ನಿಮ್ಮ ಪುಟ್ಟ ಅವರಿಗೆ ಯಾರ ಜೊತೆ ಹೇಗೆ ನಡ್ಕೊಳ್ಬೇಕು ಎಂದು ತುಂಬ ಚೆನ್ನಾಗಿ ಗೊತ್ತು. ಏನು ಹೇಳ್ತಾ ಇದೀಯಾ ನೀನು ಮೀರಾ ಎಂದು ಆಶ್ಚರ್ಯದಿಂದ ಅವಳನ್ನೇ ನೋಡಲು, ಅಮ್ಮ ನಿಜವಾಗಿಯೂ ಅವರು ನೋಡೋಕೆ ಒರಟ ಆಗಿರಬಹುದು ಅಷ್ಟೆ, ಆದರೆ ಅವರು ಮನೆಯವರ ಮುಂದೆ ಅವರು ಹಾಗೆ ವರ್ತಿಸ್ತಾರೆ, ಆದರೆ ಹೊರಗೆ ಯಾರ ಜೊತೆ ಹಾಗೆ ನಡ್ಕೊಳ್ಬೇಕು ಎಂದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ತಿಳ್ಕೊಂಡಿರುವ ಹಾಗೆ ಅವರು ನಮ್ಮ ಮನೆಯವರ ಜೊತೆ ಎಷ್ಟು ಚೆನ್ನಾಗಿ ಮಾತನಾಡಿದರು ಗೊತ್ತಾ ಅಮ್ಮ, ನನಗಂತೂ ಇವರು ನಿಜವಾಗಿಯೂ ಏಜೆಯವರ ಅಂತ ಅನ್ನಿಸ್ಬಿಡ್ತು. ಅವನು ಮೊದಲಿನಂತೆ ಆದರೆ ಅಷ್ಟೇ ಸಾಕು ಎಂದು ನಿಟ್ಟುಸಿರು ಬಿಟ್ಟವರು, ಹೋಗು ಆರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದು ಅವಳನ್ನು ತನ್ನ ರೂಮಿಗೆ ಕಳುಹಿಸಿದರು. ಅಂದು ಸ್ವಲ್ಪ ಹೆಚ್ಚು ಕೆಲಸ ಇದ್ದಿದ್ರಿಂದ ಏಜೆ ಮನೆಗೆ ಬರೋದು ತಡವಾಗುತ್ತದೆ, ನೀವು ಊಟ ಮಾಡಿ ಮಲಗಿ ಎಂದು ಮುಂಚೆ ಹೇಳಿದ್ರಿಂದ ಹೇಮಾ ಅವರು ಮತ್ತು ಮೀರಾ ಅವನಿಗಾಗಿ ಕಾಯುತ್ತಾ ಕೂರದೆ ತಮ್ಮ ಪಾಡಿಗೆ ತಾವು ಮಲಗಿದ್ರು. ಏಜೆ ಮನೆಗೆ ಬಂದಾಗ ಸುಮಾರು 11 ಗಂಟೆಯಾಗಿತ್ತು. ಬೆಳಗ್ಗೆಯಿಂದ ಸ್ವಲ್ಪವೂ ಕೂಡ ರೆಸ್ಟ್ ತೆಗೆದುಕೊಳ್ಳದೆ ಕೆಲಸ ಮಾಡಿದ್ದರಿಂದ ಏಜೆಗೆ ತುಂಬಾನೇ ಟಯರ್ಡ್ ಆಗಿತ್ತು. ಹೋಗಿ ಮಲಗಿದ್ರೆ ಸಾಕಪ್ಪ ಅಂತ ಅನ್ನುವಂತಾಗಿತ್ತು. ನಿಧಾನವಾಗಿ ಒಳಗೆ ಬಂದವನು ಡೋರ್ ಲಾಕ್ ಮಾಡಿಕೊಂಡು ತನ್ನ ರೂಮ್ ಒಳಗೆ ಬಂದವನಿಗೆ ಚಾಪೆ ಮೇಲೆ ಮುದುಡಿ ಮಲಗಿದ್ದ ಮೀರಾ ಕಂಡು ಹಿಂದಿನ ರಾತ್ರಿ ತಾನು ನೆಲದ ಮೇಲೆ ಮಲಗಿ ಮೈಯೆಲ್ಲ ವಿಪರೀತವಾದ ನೋವು ಕಾಣಿಸಿಕೊಂಡಿದ್ದು ನೆನಪಾಗಿ ಟವಲ್ ಹಿಡಿದು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಮುಖ ಒರೆಸಿಕೊಂಡು ಹೊರಗೆ ಬಂದವನು, ಇವಳು ಇಲ್ಲಿಗೆ ಬಂದಾಗಿಂದ ಹೀಗೆ ನೆಲದ ಮೇಲೆ ಮಲ್ಕೋತಾಳೆ, ನನಗೆ ಒಂದೇ ದಿನಕ್ಕೆ ಅಲ್ಲ ಒಂದೇ ಗಂಟೆಗೆ ವಿಪರೀತವಾದ ಮೈನೋವು ಶುರುವಾಯಿತು, ಅದು ಹೇಗೆ ಇವಳು ಇಷ್ಟು ಆರಾಮಾಗಿ ಮಲಗ್ತಾಳೆ ಎಂದು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ, ನಿನ್ನೆ ಅವರ ಮನೆಯತ್ತ ಬೆಡ್ ಮೇಲೆ ಮಲಗಿದ್ಲು ಅಂತ ಅನಿಸುತ್ತೆ, ಆ ಚಾಪೆ ಮೇಲೆ ಮಲಗಲು ಆಗೋದಿಲ್ಲ ಇವಳಿಗೆ, ನಾಳೆಯಿಂದ ಇಲ್ಲಿಯೇ ಬೆಡ್ ಮೇಲೆ, ಬೆಡ್ ತುಂಬ ದೊಡ್ಡದಿದೆ, ಇಲ್ಲೇ ಮಲಗು ಅಂತ ಹೇಳಬೇಕು ಎಂದು ಯೋಚಿಸ್ತಾ ಹಾಗೆ ಹಣೆಯ ಮೇಲೆ ಕೈಯಿಟ್ಟು ಮಲಗಿದವನಿಗೆ ರಾತ್ರಿ ತಾನು ಅವಳ ಪಕ್ಕದಲ್ಲಿ ಮಲಗಿ ಅವಳನ್ನು ಅಪ್ಪಿಕೊಂಡಿದ್ದು ನೆನಪಾಗಿ ಅವನ ಮೈಯೆಲ್ಲ ಬಿಸಿಯಾದಂಥ ಅನುಭವವಾಯಿತು. ತಕ್ಷಣವೇ ಎದ್ದು ಕುಳಿತವನು ಬಾಟಲಿಯಲ್ಲಿದ್ದ ಪೂರ್ತಿ ನೀರನ್ನು ಕುಡಿದು ಸುಧಾರಿಸಿಕೊಂಡು, ಇಲ್ಲ ಇಲ್ಲ, ಇವಳು ನನ್ನ ಹತ್ರ ಬರೋದು ಬೇಡ, ಇವಳಿಂದ ಆದಷ್ಟು ದೂರ ಇರುವುದೇ ಒಳ್ಳೆಯದು, ಇವಳ ಪಕ್ಕದಲ್ಲಿದ್ದರೆ ಈ ಹಾರ್ಟ್ ನನ್ನ ಮಾತು ಕೇಳೋದೇ ಇಲ್ಲ. ಅಲ್ಲ, ಈ ಏಜೆ ಎಂತೆಂಥ ಹುಡುಗಿಯರು ಒಲಿಸ್ಕೊಳ್ಳಲು ನೋಡಿದ್ದಾರೆ, ಕೆಲವರಂತೂ ಬೇಕೆಂದೇ ಮೈ ಮೇಲೆ ಬಿದ್ದು ತನ್ನ ತಳುಕು ಬಳಕು ದೇಹ ಪ್ರದರ್ಶಿಸಿ ಅವರ ಬಲೆಗೆ ಬೀಳಿಸಲು ಪ್ರಯತ್ನಕ್ಕೆ ಕೈ ಹಾಕಿದರು. ಅಂಥವರಿಗೆ ಅವರು ಒಂದು ಹೆಣ್ಣು ಅಂತಲೂ ನೋಡದೆ ಕೆನ್ನೆ ಮೇಲೆ ಬೆರಳಚ್ಚು ಮೂಡುವಂತೆ ಬಾರಿಸಿ ಕಳಿಸ್ತಾ ಇದ್ದೀನಿ. ಆದರೆ ಇವಳು ನನ್ನ ಜೊತೆಗೆ ಮಾತನಾಡುವುದು, ನನ್ನ ಕೀಟಲೆ ಮಾಡುವುದು, ಕೊನೆ ಪಕ್ಷ ಮುಖ ಕೊಟ್ಟು ಸಹ ನೋಡಲು ಯಾವುದೋ ಬೇರೆ ಗ್ರಹದ ಜೀವಿ ನೋಡಿದಂತೆ ಕೆಲವೊಮ್ಮೆ ಹೆದರಿ ಓಡಿ ನನ್ನ ತಾಯಿ ಸೆರಗಿನಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಸೇರಿಕೊಂಡು ಬಿಡ್ತಾಳೆ. ಆದರೆ ಇವಳು ತನ್ನ ಸುತ್ತಮುತ್ತ ಓಡಾಡ್ತಾ ಇದ್ರೆ ಸಾಕು, ಈ ಹಾಳು ಹೃದಯ ಅವಳನ್ನು ನೋಡಿದಷ್ಟು ಸಾಲದು ಎಂಬಂತೆ ಕದ್ದು ನೋಡಲು ಪ್ರೇರೇಪಿಸ್ತಾ ಇದೆ. ಛೇ, ಹೇಗಿದ್ದ ನಾನು ಇಂದು ಹೇಗಾಗಿದ್ದೀನಿ ಎಂದು ಅವಳ ಮೇಲೆ ಹುಸಿ ಮನಸ್ಸು ಹೆಚ್ಚಾಗಿತ್ತು. ಹಾಗೆ ಮೀರಾ ಬಗ್ಗೆ ಯೋಚಿಸ್ತಾ ನಿದ್ದೆಗೆ ಜಾರಿದನು ಏಜೆ. ಅಂದು ಬೆಳಗ್ಗೆ ಮೀರಾ ಎಂದಿನಂತೆ ಎದ್ದು ಹೊರಗೆ ಬಂದಾಗ ಹೇಮಾ ಅವರು ಕೂಡ ಬೇಗ ಏಳುವುದು ಅಲ್ಲದೆ ಅವರೇ ಪೂಜೆ ಕೂಡ ಮುಗಿಸಿದ್ರು. ಅಯ್ಯೋ, ಇದೇನಿದು, ನಾನಿವತ್ತು ಇಷ್ಟೊಂದು ಲೇಟಾಗಿ ಎದ್ದೆ ಅಂತ ಅನಿಸುತ್ತೆ, ಅದಕ್ಕೆ ಅಮ್ಮನೇ ಎಲ್ಲ ಕೆಲಸ ಮುಗಿಸಿದ್ದಾರೆ, ಈಗ ಅವರು ನನ್ನ ಏನು ಅನ್ಕೊಳ್ತಾರೋ ಏನೋ ಎಂದು ಅಂಜಿಕೆಯಿಂದ ಹೇಮಾ ಅವರ ಬಳಿಗೆ ಬಂದ ಮೀರಾ, ಅಮ್ಮ ಅದು ಸಾರಿ, ಇವತ್ತು ಎದ್ದಿದ್ದು ಸ್ವಲ್ಪ ಲೇಟಾಯಿತು, ಇವತ್ತು ಎಲ್ಲ ಕೆಲಸ ನಿಮ್ಮ ಮೇಲೆ ಬಿತ್ತು ಎಂದು ಬೇಸರದಿಂದ ತಲೆ ತಗ್ಗಿಸಿ ನಿಲ್ಲಲು ಅವಳ ಕಂಡು ನಗುತ್ತಾ, ಅಯ್ಯೋ ಮಗಳೇ, ಯಾಕೆಷ್ಟು ಹೆದರೋದು ನೀನು, ನನ್ನ ಅಮ್ಮ ಅಂತ ಕರಿತೀಯ, ಆದರೂ ಕೂಡ ಈ ಅಮ್ಮ ಅಂದರೆ ಅಷ್ಟು ಭಯನಾ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನೀನು ಲೇಟಾಗಿ ಎದ್ದಿಲ್ಲ ಮೀರಾ ಎಂದು ಅವಳ ಮುಖವನ್ನು ನೋಡಲು ಅವಳು ಕೂಡ ಆಶ್ಚರ್ಯದಿಂದ ತಲೆ ಎತ್ತಿ ಟೈಮ್ ನೋಡಲು ಇನ್ನೂ 6 ಗಂಟೆ ಆಗಿತ್ತು ಅಷ್ಟೆ. ಹೇಮಾ ಅವರು ಒಂದು ಹರಕೆ ತೀರಿಸೋದು ಇತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮುಗಿಸಿದೆ ಅಷ್ಟೆ. ನಿನ್ನ ಮತ್ತು ಆ ಸೋಂಬೇರಿ ವಿದ್ಯಾನ ಕೂಡ ಜೊತೆಗೆ ಬಂದರೆ ಕರ್ಕೊಂಡು ಹೋಗೋಣ ಅಂತ ಬರ್ತೀಯ ಮೀರಾ ಪುಟ್ಟ ನೀನು ಎಂದು ಅವಳ ಮುಖವನ್ನು ನೋಡಲು, ಅಮ್ಮ ಇದೇನಿದು ನೀವು ಹೀಗೆ ಕೇಳುವುದಾ, ಖಂಡಿತ ನಾನು ಕೂಡ ನಿಮ್ಮ ಜೊತೆಗೆ ಬರ್ತೀನಿ ಎಂದಳು ನಗುತ್ತಾ. ಹಾಗೆ ಇನ್ನೊಂದು ವಿಷಯ ಮೀರಾ ಎಂದು ಅವಳ ಮುಖವನ್ನು ನೋಡಲು, ಹಾ ಏನು ಹೇಳಿ ಅಮ್ಮ ಎಂದು ಆಶ್ಚರ್ಯದಿಂದ ಅವರ ಮುಂದಿನ ಮಾತುಗಳಿಗೆ ಕಿವಿಯಾಗಿದ್ದ ಮೀರಾ ಬಳಿ ಬಂದವರು ನಿಧಾನವಾಗಿ, ನಿನ್ನ ಗಂಡನಿಗೆ ಈ ವಿಷಯವನ್ನ ಹೇಳಬೇಡ, ಅವನಿಗೆ ನಾನು ಹೀಗೆ ದೇವಸ್ಥಾನಕ್ಕೆ ಹೋಗೋದು ಹರಕೆ ಅಂತ ಹೇಳಿದರೆ ಖಂಡಿತ ಅವನು ಹೋಗಲು ಒಪ್ಪೋದೇ ಇಲ್ಲ, ಹಾಗಾಗಿ ಅವನು ಹೋದ ನಂತರ ಬೇಗ ಹೋಗಿ ಬಂದ್ಬಿಡೋಣ ಅಂತ ಹೇಳಲು ಮೀರಾ ಕೂಡ ಹೆಚ್ಚು ಆ ವಿಷಯದ ಬಗ್ಗೆ ಕೆದಕದೆ ಒಪ್ಪಿಕೊಂಡಳು. ಏಜೆ ಬೇಗ ಎದ್ದು ತಿಂಡಿ ತಿಂದು ತನ್ನ ತಾಯಿಗೆ ಹೋಗಿ ಬರುವುದಾಗಿ ತಿಳಿಸಿ ಮೀರಾ ಕಡೆಗೆ ತಿರುಗಿ ತಿರುಗಿ ನೋಡಿ ಹಾಗೆ ಹೋದರೆ ಈ ಕಡೆ ಹರ್ಷ ಕೂಡ ವಿದ್ಯಾನ ಅಪ್ಪಿ ಹೋಗಿ ಬರುವುದಾಗಿ ತಿಳಿಸಿ ಹೊರಗೆ ಹೋದನು. ಮೀರಾ ಬಳಿಗೆ ಬಂದ ವಿದ್ಯಾ, ಏನೇ ಹೇಳು ಮೀರಾ, ಆ ನಿನ್ನ ಕೋಪಿಷ್ಟ ಗಂಡ ಮಾತ್ರ ಯಾವತ್ತೂ ಕೂಡ ಬದಲಾಗೋದಿಲ್ಲ. ನೀನು ಹೀಗೆ ಇವರ ಮನೆ ಕೆಲಸದವಳ ಹಾಗೆ ಕಸ ಮುಸುರೆ ಕೆಲಸ ಮಾಡಿ ನಿನ್ನ ಅತ್ತೆ ಸೇವೆ ಮಾಡಿಕೊಂಡು ಕಡೆಯ ತನಕ 3 ಹೊತ್ತು ಊಟ ಮಾಡಿಕೊಂಡು ಇರಬೇಕು ಅಷ್ಟೆ ನಿನ್ನ ಜೀವನ ಎಂದು ನಗಲು ಮೀರಾ ಮುಂದೆ ನೋಡೋಣ ಅಂತ ಹೇಳಿ ಕೇಳದಿರುವಂತೆ ತನ್ನ ಪಾಡಿಗೆ ತಾನು ಅಡುಗೆ ಮನೆ ಸೇರಿಕೊಂಡಳು.
ಅಷ್ಟು ಹಂಗಿಸಿ ಮಾತನಾಡಿದರೂ ಕೂಡ ಒಂದು ಮಾತು ಕೂಡ ಎದುರುತ್ತರ ಕೊಡದೆ ಹೋದವಳನ್ನ ಕಂಡು, ಇದೊಂದು ಕಲ್ಲು ಬಂಡೆಯ ಹಾಗೆ, ನಾನು ಅಷ್ಟು ಬೈದರೂ ಕೂಡ ಒಂದು ಮಾತು ಕೂಡ ಎದುರು ಉತ್ತರಿಸೋದೇ ಇಲ್ಲ, ಇರಲಿ ಇವಳು ಹೀಗೆ ಇದ್ದಷ್ಟು ನನಗೆ ಒಳ್ಳೆಯದು ಎಂದು ಫೋನ್ ನೋಡುತ್ತಾ ವಿದ್ಯಾ ಎಂದು ಕರೆಯಲು ಫೋನಿಂದ ತಲೆ ಎತ್ತದೆ ಹೇಳಿ ಅತ್ತೆ ಎಂದು ಪುನಃ ಫೋನ್ ಒಳಗೆ ಮುಳುಗಿದ್ದ ವಿದ್ಯಾ ಬಳಿ ಬಂದು, ನಾನು ಮೀರಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೀನು ಬರ್ತೀಯ ಪುಟ್ಟ ಎಂದು ಅವಳ ಮುಖವನ್ನ ನೋಡಲು, ಅಯ್ಯೋ ಹೋಗಿ ಬನ್ನಿ ಅತ್ತೆ, ನನಗೆ ಅದರಲ್ಲೆಲ್ಲ ಅಷ್ಟೊಂದು ನಂಬಿಕೆ ಇಲ್ಲ, ನೀವು ಹೋಗಿ ಬನ್ನಿ ಎಂದು ತಲೆ ಎತ್ತಿ ಸಹ ನೋಡದವಳ ಕಂಡು ಮತ್ತೊಂದು ಮಾತನಾಡದೆ ಮೀರಾ ಕರೆದುಕೊಂಡು ದೇವಸ್ಥಾನಕ್ಕೆ ಬಂದರು ಹೇಮಾ. ಕಾರಿನಿಂದ ಇಳಿದು ಮೀರಾ ಮತ್ತು ಹೇಮಾ ಅವರು ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹರಕೆಯ ಬಗ್ಗೆ ತಿಳಿಸಲು ಮೊದಲು ದೇವಸ್ಥಾನದ ಕಲ್ಯಾಣಿಯಲ್ಲಿ ಮುಳುಗಿ ಬರಲು ತಿಳಿಸಿದರು ಪುರೋಹಿತರು. ಪುರೋಹಿತರ ಮಾತುಗಳನ್ನು ಕೇಳ್ತಾ ಇದ್ದ ಮೀರಾಗೆ ಆಶ್ಚರ್ಯವಾಯಿತು. ಬಾ ಮೀರಾ, ಕಲ್ಯಾಣಿ ಹತ್ರ ಹೋಗಿ ಬರೋಣ ಎಂದವರ ತಡೆಯುತ್ತಾ, ಅಮ್ಮ ಒಂದ್ ನಿಮಿಷ ಎಂದು, ಅಮ್ಮ ನೀವು ಯಾವ ಹರಕೆ ತೀರಿಸಲು ಕರೆದುಕೊಂಡು ಬಂದಿದ್ದು? ಪುರೋಹಿತರು ಯಾಕೆ ನಿಮ್ಮನ್ನ ಕಲ್ಯಾಣಿಯಲ್ಲಿ ಮುಳುಗಿ ಬರಲು ತಿಳಿಸಿದ್ರು ಎಂದು ಹೇಮಾ ಅವರ ಮುಖವನ್ನ ನೋಡಲು, ಅದು ಎಜೆ ಮದುವೆ ವಿಷಯ ಮನೆಯಲ್ಲಿ ಮಾತನಾಡಿದರೆ ಸಾಕು, ಮನೆಯಲ್ಲಿ ಎಲ್ಲರ ಮೇಲೂ ಕೂಡ ಕೋಪಿಸಿಕೊಂಡು ಎಷ್ಟೋ ದಿನಗಳು ಮನೆಗೆ ಬರ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಈ ಪುರೋಹಿತರು ಇಲ್ಲಿ ಕಲ್ಯಾಣಿಯಲ್ಲಿ ಮುಳುಗಿ ಉರುಳು ಸೇವೆ ಸಲ್ಲಿಸಿದೆ ಅಂತ ಹರಕೆ ಕಟ್ಟಿಕೊಂಡ್ರೆ ತಾವು ಅಂದುಕೊಂಡ ಕೆಲಸ ಆಗುತ್ತೆ ಅಂತ. ನಾನು ಕೂಡ ಪುಟ್ಟನ ಮದುವೆಯಾಗಬೇಕು, ಹಾಗೆ ಒಳ್ಳೆ ಮನಸ್ಸಿರೋ ಹುಡುಗಿ ಅವನ ಬಾಳ ಸಂಗಾತಿಯಾಗಿ ಸಿಗಲಿ ಅಂತ ಹರಕೆ ಕಟ್ಟಿಕೊಂಡಿದ್ದೆ. ಇಷ್ಟು ಮುದ್ದಾದ ಒಳ್ಳೆ ಮಗಳಾದ ಸೊಸೆ ಕೊಟ್ಟ ಆ ದೇವರಿಗೆ ಹರಕೆ ತೀರಿಸಲು ನಿನ್ನ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದು ಅವಳ ತಲೆ ನೇವರಿಸುತ್ತಾ ಹೇಳಲು, ಅರ್ಚಕರೇ ಈ ಹರಕೆಯನ್ನು ನಾನು ಮಾಡ್ತೀನಿ ಎಂದು ಮೇಲೆದ್ದು ನಿಂತವಳನ್ನ ಕಂಡು ಹೇಮಾ.